ತಾವು ತಮ್ಮ ಅಭಿಪ್ರಾಯಗಳನ್ನ ಎದ್ದು ತಾವು ಹೇಳಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೀವಿ. ಗ್ರಾಮ 2025 ಡಿಸೆಂಬರ್
ಡಾಕ್ಟ್ರೇ, ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ. ಚರ್ಚೆ ಆದಮೇಲೆ ಪುನಃ ನಾವು ಏನೇ ಕಾರ್ಯ ಮಾಡಿದ್ರು
ಡಿಸೈಡ್ ಮಾಡಬೇಕು. ಹಾಗೆ ಈ ಒಂದು ಸಭೆಯಲ್ಲಿ ಫಸ್ಟಿಗೆ ನಮ್ಮ ಶ್ರೀನಾಥ್ ಅವರು ತಮ್ಮ ಅಭಿಪ್ರಾಯ.
ಡಿಸೆಂಬರ್ 19 ಶನಿವಾರ ಮಾಡೋದು ಹೆಂಗ? ಇದು 3 ವರ್ಷಕ್ಕೊಂದ್ಸಲ ನಾವು ಜಾತ್ರೆ ಮಾಡಬೇಕೆಂಬ ಅಭಿಲಾಷದೊಂದಿಗೆ ಈಗ ಸುಮಾರು 9 ವರ್ಷ ಹಿಂದಗಡೆ ಪ್ರಾರಂಭ ಮಾಡಿದ್ವಿ. ಈ ಒಂದು ಜಾತ್ರೆ ಈ ವರ್ಷ ನಾವೇನು ಮಾಡ್ಕೊಂಡಿದ್ವಿ, 5 ವರ್ಷಕ್ಕೆ ಒಂದು ಸಲ ಜಾತ್ರೆ ಮಾಡೋಣ, 3 ವರ್ಷಕ್ಕೊಂದು ಸಲ ಖರ್ಚು ಭಾಳ ಬರ್ತೈತೆ ಎಂಬ ಉದ್ದೇಶದಿಂದ ನಾವೀಗಾಗಲೇ 5 ವರ್ಷ ಅನ್ಕೊಂಡಿದ್ವಿ. ದಣಿ ಇಲ್ಲ ಬೇಡ, 3 ವರ್ಷಕ್ಕೊಂದ್ಸಲ ಮಾಡೋಣ, ಅಮ್ಮಗ ಯಾವುದೇ ರೀತಿಯಿಂದ ಶಾಂತಿಗೆ ನಾವೆಲ್ಲರೂ ಸಹಕಾರ ಮಾಡಬೇಕಾಗತ್ತೆ. ಅಮ್ಮನ ಪೂಜೆ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿಯಿಂದ ಒಂದು ಒಳ್ಳೇದಾಗ್ತೈತೆ ಎಂಬ ಒಂದು ಉದ್ದೇಶದಿಂದ ಇವತ್ತು ತ್ರಿನಾಥ್ ದಣಿಯವರು 3 ವರ್ಷ ಅಂತ ಅಭಿಪ್ರಾಯ ಇರುವುದರಿಂದ ತಮ್ಮೆಲ್ಲರಿಗೆ ಗಮನಕ್ಕೆ ತಗೊಂಬಂದು ಅದು ಜನವರಿ ತಿಂಗಳಲ್ಲಿ ಈ ಶ್ರಾವಣ ಮಾಸ ಎಳ್ಳಮಾವಾಸ್ಯೆ ದಿನ ಆ ಜಾತ್ರೆ ಪ್ರಾರಂಭವಾಗುತ್ತದೆ. ಅದು ಜನವರಿಯಲ್ಲಿ ಬರ್ತದೆ. ಆದ್ದರಿಂದ ಇವತ್ತು ತ್ರಿನಾಥ್ ದಣಿಯವರ ಅಧ್ಯಕ್ಷತೆಯಲ್ಲಿ, ಮಲ್ಲಿಕಾರ್ಜುನ್ ನಾಗಪ್ಪ ಅವರ ದಣಿಯವರ ಅಧ್ಯಕ್ಷತೆಯಲ್ಲಿ ಇವತ್ತೇನು ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಏನು ತೀರ್ಮಾನ ಆಗ್ತದೆ, ಆ ತೀರ್ಮಾನಕ್ಕೆ ಊರಿನ ಎಲ್ಲ ಭಕ್ತಾದಿಗಳು ಇವತ್ತು ದುರ್ಗಮ್ಮ ದೇವಿಗೆ ಯಾವುದೇ ಜಾತಿ ಧರ್ಮ ಇಲ್ಲ, ಈಗೆ ಗ್ರಾಮ ದೇವತೆಯಾಗಿರುವುದರಿಂದ ಪ್ರತಿಯೊಬ್ಬರು ಸಹಿತ ಈ ಒಂದು ದೇವಿಗೆ ತಾವೆಲ್ಲರೂ ಭಾಗವಹಿಸಬೇಕಾಗ್ತದೆ. ಇವತ್ತು ಗ್ರಾಮ ದೇವತೆ ಅವರಿವರನ್ನದೇ ಇವತ್ತು ಯಾವುದೇ ಜಾತಿ ಧರ್ಮ ಇಲ್ಲ. ಇಲ್ಲಿ ಹಿಂದೂ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಕ್ರೈಸ್ತ ಇರ್ಬೋದು, ಗ್ರಾಮ ದೇವತೆ ಅಂದಾಗ ಎಲ್ಲರಿಗೂ ಸಂಬಂಧಪಟ್ಟಂಥ ಈ ತಾಯಿ ಆಗಿರುವುದರಿಂದ ಇವತ್ತು ನನ್ನ ಒಂದು ಅಧ್ಯಕ್ಷನಾಗಿರುವುದರಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ, ಮನವಿನೂ ಮಾಡಿಕೊಳ್ತೀನಿ. ಇವತ್ತು ಪ್ರತಿಯೊಬ್ಬರು ಸಹಿತ ಜಾತ್ರಾ ನಿಮಿತ್ತವಾಗಿ ಪ್ರತಿಯೊಬ್ಬರು ಅಮ್ಮನ ಎಡೆಯನ್ನು, ಅಮ್ಮನ ಇಷ್ಟವಾದ ಎಡೆಯನ್ನು ತಾವೆಲ್ಲರೂ ಕೊಡಬೇಕು.
ಇದು ದೇವಿ ತಮ್ಮ ಮಕ್ಕಳಿಗೆ ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ನಾವೆಲ್ಲರೂ ಆ ತಾಯಿಯನ್ನ ಆ ಋಣವನ್ನು ಮುಟ್ಟಿಸ್ಲಿಕ್ಕೆ ಒಂದು ಜಾತ್ರೆ ಮಹೋತ್ಸವ ನಾವು ಮಾಡ್ತೀವಿ. ಹಿಂದಿನ ಕಾಲದಲ್ಲಿ ಮಾರಕಗಳು ಬರ್ತಿದ್ವು. ಆಕಸ್ಮಿಕವಾಗಿ ಜನರು ಸಾಯ್ತಿದ್ರು ರೋಗಗಳಿಂದ, ಅಪಘಾತಗಳಿಂದ. ಅವಾಗ ಹಿರಿಯರು ಆ ತಾಯಿ ಹತ್ರ ಹೋಗಿ ಆ ತಾಯಿಯನ್ನು ಬೇಡ್ಕೊಂಡು, ಹಿಂದಿನ ಪೂರ್ವ ಕಾಲದಿಂದ ಹೇಳ್ತಾ ಇದ್ದೀನಿ, ಹೇಳ್ತಾ ಅವ್ರಿಗೆ ಆ ತಾಯಿಗೆ ಕೇಳ್ತಾ ನಮ್ಮ ಊರನ್ನು ರಕ್ಷಣೆ ಮಾಡ್ಬೇಕಂತ ಹೇಳಿ ಆ ತಾಯಿಯನ್ನ ಬೇಡ್ಕೊಂಡು ಆ ತಾಯಿನ ರಕ್ಷಣೆ ಪಡೆದು ಈ ಕೃತಜ್ಞತೆ ಒಂದು ಮಹೋತ್ಸವನ ನಾವು ಮಾಡ್ತಾ ಇದ್ದೇವೆ. ಇದು ಬಹಳ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಇದು ಪ್ರತಿಯೊಬ್ಬ ಮನೆಗೆ ಆ ತಾಯಿ ಹೋಗಿ ತಮ್ಮ ಮಕ್ಕಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದರಿಂದ ಹಿಂದುಳಿದವರು ತಮ್ಮ ಪದ್ಧತಿಯಂತೆ ಅವರು ತಮ್ಮ ತಮ್ಮ ಮನೆಯಲ್ಲಿ ಹಾಗೆ ಉಡಿ ತುಂಬಿಸ್ತಕ್ಕಂಥ ಕೆಲಸಗಳು ವೀರಶೈವ ಸಮಾಜದವರು, ಬ್ರಾಹ್ಮಣ ಸಮಾಜದವರು, ನಮ್ಮ ಜೈನ್ ಸಮಾಜದವರು, ಮಾರವಾಡಿ ಸಮಾಜದವರು, ಏನಪ್ಪಾ ಅಂದ್ರೆ ಇವರು ಕ್ರಿಶ್ಚಿಯನ್ ಸಮಾಜಗಳು ಏನಿದ್ದಾರೆ ಅವರು ಪದ್ಧತಿ ಪ್ರಕಾರ ಅವರು ಹೋಳಿಗೆ ಆಗಲಿ ಅವರು ತಾಯಿಗೆ ತಮ್ಮದೇ ನಮ್ಮ ಗಂಗಾವತಿ ಗುರುಪಾದವರು ನಮ್ಮ ಊರಿನ ಗೌಡರು. ಅವರಿಗೆ ಅವರ ಮನೆತನದಿಂದ ಇವತ್ತು ಜಾತ್ರೆ ಮಹೋತ್ಸವ ಒಂದು ಪ್ರಾರಂಭ ಆಗೋದು ಒಂದು ಸಂಪ್ರದಾಯ. ಅದೇ ಥರ ಇವತ್ತು ನಮ್ಮ ಶೂದ್ರ ಸಮಾಜಗಳು ಏನಿದಾವೆ ನಾವೆಲ್ಲರೂ ಒಳಗೆ ನೋವಾಗ್ಲಾರ್ದಂತೆ ನಾವು ಆಚರಣೆ ಮಾಡ್ತೀವಿ. ವಿಶೇಷವಾಗಿ ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ನಾಥರ ಮಠದ ಭಕ್ತಾದಿಗಳು ನಾವು ಯಾವ ಥರ ಅವರಿಗೆ ನೋವಾಗ್ಲಾರ್ದಂಗೆ ನಾವು ನಮ್ಮ ಕಾನೂನು ಚೌಕಟ್ಟಿನಲ್ಲಿ ನಾವು ಆ ತಾಯಿ ಜಾತ್ರೆಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಮುಂದಾಗಬೇಕು.
ಇದು ಗ್ರಾಮ ದೇವತೆಯ ಒಂದು ಜಾತ್ರೆಯ ಒಂದು ಪೂರ್ವ ಸಭೆಯ ವಿಶೇಷವಾಗಿ ಈಗ ಮೊದಲು ಒಂದು 60-70 ವರ್ಷದಿಂದನೂ ಅದು ನಮ್ಮ ಯಾರ ನೆನಪಿಗೆ ಆಗಿದ್ದಿಲ್ಲ. ಇದು ಎರಡನೆಯ ಜಾತ್ರೆ ಹೋದ ಸರಿ ಆಗೈತೆ, ಈಗ ಆಗದ ಮೂರನೇ ಜಾತ್ರೆ. ಇದು ಒಂದು ಹಂತಕ್ಕೆ ಈಗ ಎಲ್ಲ ಒಂದು ಗ್ರಾಮ ದೇವತೆದು ಪ್ರತಿ 3 ವರ್ಷಕ್ಕೆ ಮಾಡೋಣ, 5 ವರ್ಷಕ್ಕೆ ಮಾಡೋಣ ಅನ್ನಂತ ಒಂದು ಚರ್ಚೆ. ಈಗ ಕೆಲವೊಂದು ಕೊರೋನಾ ಗಿರೋನಾ, ಕೆಲವೊಂದು ಪ್ಲೇಗ್ ಅಂತ ಹಿಂದಕ್ಕ ಬರಂತ ಜಡ್ಡಿನ ಸಲುವಾಗಿ 5 ವರ್ಷ 9 ವರ್ಷ ಹಿಂಗ್ ಮಾಡ್ತಿದ್ರು. ಇದು ಗಂಗಾವತಿ ಗ್ರಾಮ ದೇವತೆಯ ಒಂದು ಆಶೀರ್ವಾದದಿಂದ ಇವತ್ತು ಮಳೆ ಬೆಳೆ ಎಲ್ಲ ಚೆನ್ನಾಗೈತೆ. ಗಂಗಾವತಿ ಗ್ರಾಮ ಇಡೀ ತಾಲೂಕನೇ ಜಿಲ್ಲಾನೇ ಒಂದು ಸಮೃದ್ಧಿಯಾಗಿರೋದ್ರಿಂದ 3 ವರ್ಷಕ್ಕೊಮ್ಮೆ ಮಾಡೋದು ಒಳ್ಳೆಯದು. ಅದು ವಿಶೇಷವಾಗಿ ಈಗ ಎಲ್ಲರೂ ಈ ಗ್ರಾಮ ದೇವತೆಯ ಜಾತ್ರೆ ಪ್ರತಿಯೊಬ್ಬರು ಭಾಗವಹಿಸಿ ಇದು ನಮ್ಮದು, ನಮ್ಮ ಗ್ರಾಮದ್ದು, ನಮ್ಮ ಬೀಗರು ಇದನ್ನ ಬೀಗರನ್ನ ಎಲ್ಲರನ್ನು ಕರೆಸಿ ಕೆಲವೊಂದು ನಾವು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ತೀವಿ, ಇಡೀ ಊರಿಗೂರೇ ಜಾತ್ರೆಯನ್ನ ಆಚರಣೆ ಮಾಡ್ತಿರ್ತದೆ. ಅದೇ ರೀತಿಯಾಗಿ ಇವತ್ತು ಗಂಗಾವತಿಯಲ್ಲಿ ಎಲ್ಲಾ ಧರ್ಮದವರು ಎಲ್ಲ ಸಹಕಾರ ಮಾಡ್ತಾರೆ. ಈಗ.
ಮಾಡೋದ್ರಿಂದ ಊರಿಗೂ ಮತ್ತು ಏನಪ್ಪ ಅಂದರೆ ಶಾಂತಿ ಸೌಹಾರ್ದತೆ ಜೊತೆಗೆ ಏನಪ್ಪ ಅಂದರೆ ನಮ್ಮೆಲ್ಲರ ಬಾಳಿಗೆ ಕೂಡ ಒಳ್ಳೆ ಏನಪ್ಪ ಅಂದ್ರೆ ಆರ್ಥಿಕವಾಗಿ ಏನಪ್ಪ ಅಂದ್ರೆ ದುಡಿಮೆನೂ ಕೂಡ ಏನಪ್ಪ ಅಂದ್ರೆ ತಾಯಿ ಕೊಟ್ಟಿದ್ದಾಳೆ. ಹಾಗಾಗಿ ನಾವು ಏನಪ್ಪ ಅಂದ್ರೆ ಆ ತಾಯಿಗೆ ಏನಪ್ಪ ಅಂದ್ರೆ ಸೇವೆ ಮಾಡೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ಏನಪ್ಪ ಅಂತಂದ್ರೆ ನಮ್ಮ ಮಕ್ಕಳು ಏನಪ್ಪ ಅಂದ್ರೆ ನಾವು ಕೂಡ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯತೆ ಐತೆ. ಆ ನಿಟ್ಟಿನಲ್ಲಿ ತಾಯಿನ ನಂಬಿ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಏನಪ್ಪ ಅಂದ್ರೆ ನಮಗೆ ಅಭಿವೃದ್ಧಿ ಕೊಡ್ತಾಳೆ ಅಂತೇಳಿ ಕೇಳ್ಕೊಳ್ಳೋದ್ರ ಜೊತೆಗೆ 3 ವರ್ಷಕ್ಕೊಂದ್ಸಾರಿ ಜಾತ್ರೆ ಮಾಡೋಣ. ಹಿರಿಯರ ಅಭಿಪ್ರಾಯಕ್ಕೆ ಏನಪ್ಪ ಅಂದ್ರೆ ನಾವು ಬದ್ಧವಾಗಿರ್ತೀವಿ. ಯಾವಾಗಲೂ ಹಿರಿಯರು ಏನಪ್ಪ ಅಂದ್ರೆ ಅವರೆಲ್ಲರೂ ಕೂಡ ಊರಿನ ಪರವಾಗಿ ಏನಪ್ಪ ಚಿಂತನೆ ಮಾಡ್ತಕ್ಕಂಥವ್ರು. ಹಂಗಾಗಿ ಏನಪ್ಪ ಅಂತಂದ್ರೆ ಅವ್ರ ಹಿರಿಯರ ಮಾತಿಗೆ ನಾವು ಯಾವಾಗಲೂ ಏನಪ್ಪ ಅಂತಂದ್ರೆ ಗೌರವಿಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಧರ್ಮ.
ತಾತ ಜಾತ್ರೆ ಆದಮೇಲೆ ಅಮ್ಮನ ಜಾತ್ರೆ ಕೂಡ ಮಾಡ್ತೀವಿ. ಪುರುಷ ಜಾತ್ರೆ ಕಾರ್ಯದರ್ಶಿ ಜಾತ್ರೆ ಆಗುತ್ತೆ, ಪುರುಷ ಮೆರವಣಿಗೆ ನಮ್ಮ ಜಾತ್ರೆ ಮಾಡ್ತೀವಿ. ಈಗಾಗಲೇ ಸುಮಾರು ಒಂದು 8-10 ವರ್ಷದಿಂದ ನಮ್ಮ ದುರ್ಗಾದೇವಿ ಜಾತ್ರೆ ಕೂಡ ನಾವು ಮಾಡ್ತಾ ಇರ್ತೀವಿ. ಪ್ರತಿ 3 ವರ್ಷ ನಾವು ಮಾಡ್ತೀವಿ. ಈಗಾಗಲೇ ತಮಗೆಲ್ಲ ಏನೇನು ಪ್ರಶ್ನೆ ಮಾಡ್ತಕ್ಕಂಥ ನಿರ್ಣಯ ಮಾಡಿದ್ದಾರೆ. ಪುನಃ ಅದ್ರ ಬಗ್ಗೆ ಚರ್ಚೆ ಮಾಡಿ 3 ವರ್ಷ 5 ವರ್ಷ ಅನ್ನೋದು ಪ್ರಶ್ನೆ ಬೇಡ. ಏನೇ ಕಷ್ಟ ಆಗಲಿ ಏನಾಗಲಿ ಇಡೀ ಗಂಗಾವತಿ ನಗರದ ಗ್ರಾಮ ದೇವತೆ ಮೇಲೆ ನಾವು ಒಗ್ಗಟ್ಟಾಗಿ ಮಾಡೋಣ. ಯಾಕಪ್ಪ ಅಂದರೆ ಇವತ್ತು ಗ್ರಾಮ ದೇವತೆ ಚನ್ನಬಸವಣ್ಣ ಆಶೀರ್ವಾದ ಎಲ್ಲರೂ ಅನುಕೂಲ ಆಗ್ತದೆ. ಅದಕ್ಕೆ ಇವತ್ತೇನು ನಾವು ಹಿಂದೆ 3 ವರ್ಷ ಮಾಡಿ ದೇವರಿಗೆಲ್ಲ ನಾವು ಪಾತ್ರರಾಗೋಣ. ಜೊತೆಗೆ ಅವರ ಪದ್ಧತಿ ಪ್ರಕಾರ ಏನಂತೆ ಆ ಪ್ರಕಾರ ಪೂಜೆ ಮಾಡಿ. ಈಗ ಹನುಮಂತ ಪುಣ್ಯಕರಾಗಲಿ ನಮ್ಮ ವೀರಪುಣ್ಯ ದೇವರ ಏನೋ ವರ್ಷ ಮಾಡ್ತಾರೆ ಗೊತ್ತೇ ಇರ್ತದೆ. ಅದೇ ದೊಡ್ಡದು ಮಾಡಿ ಮಾಡೋಷ್ಟಕ್ಕೆ ಹೆಂಗೆ ನಾವು ವರ್ಷ ಮಾಡ್ತೀವಿ ಆ ಪ್ರಕಾರ ಮಾಡೋಣ. ತಾಯಿಗೂ ಒಳ್ಳೇದಾಗಬೇಕು, ಊರಿಗೆ ಒಳ್ಳೇದಾಗಬೇಕು, ಇಡೀ ಗಂಗಾವತಿ ಒಳ್ಳೇದಾಗಬೇಕು ಉದ್ದೇಶ ನಮ್ಮ ನಿಮ್ಮೆಲ್ಲ ಇರುತ್ತೆ. ಅದಕ್ಕೆ ನಾವು ಯಾವುದೇ ಏನು ಬೇಡ, ಪದ್ಧತಿ ಪೂಜೆ ಮುಗಿಸೋಣ.